ಹಾಯ್, ಹಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre registered Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಮತ್ತು ಮಕ್ಕಳೇ, ಮೇ 31, 2025ನೇ ತಾರೀಕು ನವೋದಯ 6ನೇ ತರಗತಿ ಎಂಟ್ರೆನ್ಸ್ ಎಕ್ಸಾಮಿಗೆ ಆನ್ಲೈನ್ ಅಪ್ಲಿಕೇಶನ್ ಕಾಲ್ ಮಾಡಿದ್ದು. ಈ ಆನ್ಲೈನ್ ಅಪ್ಲಿಕೇಶನ್ ಬಗ್ಗೆ ಸುಮಾರು ಜನ ಪೋಷಕರಿಗೆ ಸುಮಾರು ಥರದ ಸಮಸ್ಯೆಗಳು ಶುರು ಆಗ್ಬಿಟ್ಟಿದೆ. ಸರ್, ಅಪ್ಲಿಕೇಶನ್ ಎಲ್ಲ ಹಾಕಬೇಕು, ಹೇಗೆ ಹಾಕಬೇಕು, ಡೌನ್ಲೋಡ್ ಮಾಡ್ಕೋಬೇಕಾ, ವೆಬ್ಸೈಟಲ್ಲಿ ಓಪನ್ ಆಗ್ತಿಲ್ಲ ಸರಿಯಾಗಿ ಅಪ್ಲಿಕೇಶನ್ನು, ಇದ್ರ ಬಗ್ಗೆ ಸರಿಯಾಗಿ ನಮ್ಮ ಹತ್ರ ಮಾಹಿತಿ ಇಲ್ಲ, ಇದರಲ್ಲಿ ಆಪರ್ ನಂಬರ್ ಅಂತೆ, ಪೆನ್ ನಂಬರ್ ಅಂತೆ, HM ಹತ್ರ ಸೀಲು ಸೈನು ಬೇಕಾ, ಈ ಥರ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ನೀವೆಲ್ಲ ಇಟ್ಕೊಂಡಿದ್ದೀರ. ಆದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನಮ್ಮ ಮಂಜು ಸರ್ ಸಂಪೂರ್ಣವಾದಂತಹ ಮಾಹಿತಿನ ನಿಮಗೆ ಕೊಟ್ಟಿದ್ದಾರೆ. ಆದರೂ ಕೂಡ ಇನ್ನೂ ಕೂಡ ಸುಮಾರು ಜನ ಪೇರೆಂಟ್ಸ್ಗಳಿಗೆ ಇದರೆಲ್ಲದ್ರ ಬಗ್ಗೆ ಸುಮಾರು ಸಮಸ್ಯೆಗಳು ನೀವು ಫೇಸ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಾವೊಂದು ಒಳ್ಳೆ ಪರಿಹಾರ ತೊಗೊಂಡು ಬಂದಿದ್ದೀವಿ. ಆ ಪರಿಹಾರ ಏನು ಅಂತ ತಿಳ್ಕೊಳ್ಳೋದಕ್ಕೆ ನೀವು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡಬೇಕಾಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, 3ನೇ ಕ್ಲಾಸಿಂದ 4ನೇ ಕ್ಲಾಸಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಮತ್ತು 4ನೇ ಕ್ಲಾಸಿಂದ 5ನೇ ಕ್ಲಾಸಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು, ಇವರಿಗೆಲ್ಲರಿಗೂ ಕೂಡ ನವೋದಯ 6ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ನಮ್ಮಲ್ಲಿ ಆನ್ಲೈನ್ ಕೋಚಿಂಗಲ್ಲಿ ಅಡ್ಮಿಷನ್ ಆದರೆ ನಮ್ಮ ಸಂಸ್ಥೆಯಿಂದ ಎಕ್ಸ್ಪರ್ಟ್ಸ್ಗಳಿಂದ ಎಕ್ಸ್ಕ್ಲೂಸಿವ್ ಆಗಿ ಈಸಿ ಹಾಗೂ ಶಾರ್ಟ್ಕಟ್ ಮೆಥಡಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ನ ನಿಮ್ಮ ಮನೆ ಅಡ್ರೆಸ್ಸಿಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಇದರೆಲ್ಲದರ ಜೊತೆಗೆ ಪ್ರತಿದಿನ ಸಂಜೆ ರೆಕಾರ್ಡೆಡ್ ಯೂಟ್ಯೂಬ್ ತರಗತಿಗಳು ಮತ್ತು ಆನ್ಲೈನ್ ಟೆಸ್ಟ್ ಸೀರೀಸ್ಗಳನ್ನು ಕೂಡ ನಡೆಸ್ಕೊಡ್ಲಾಗುತ್ತೆ. ಇದೆಲ್ಲದರ ಸದುಪಯೋಗ ಪಡಿಸ್ಕೊಂಡು ನೀವು ಮನೇಲಿ ಇದ್ಕೊಂಡೆ ತುಂಬ ಆರಾಮವಾಗಿ ಈಸಿಯಾಗಿ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೋದಾಗಿರುತ್ತೆ. ಸೊ ಹಾಗಾದರೆ ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ಪಡಿಬೇಕಾ? ನೀವೇನು ಮಾಡಬೇಕು ಅಂತಂದರೆ ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ 9482324006, 7204636072, 8050730717 ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ನೀವು ಆನ್ಲೈನ್ ಕೋಚಿಂಗ್ನ ಪಡಿಬೋದಾಗಿರುತ್ತೆ. ಜೊತೆಗೆ ಈ ನವೋದಯ ಎಂಟ್ರೆನ್ಸ್ ಎಕ್ಸಾಮ್ನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ, ಅಪ್ಡೇಟ್ಸ್ ಎಲ್ಲ ಬೇಕು ಅಂದರೆ ನೀವೇನು ಮಾಡಬೇಕು, ಯೂಟ್ಯೂಬಿಗೆ ಹೋಗಿ ಯೂಟ್ಯೂಬಲ್ಲಿ Shikshanave Shakti Shivamogga ಅಂತ ಟೈಪ್ ಮಾಡಿದರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ ನಿಮಗೆ ಈ ಎಕ್ಸಾಮ್ಸ್ಗಳ ಬಗ್ಗೆ, ಎಂಟ್ರೆನ್ಸ್ ಎಕ್ಸಾಮ್ಸ್ಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ, day to day updates, notifications ನಿಮ್ಮ ಮೊಬೈಲಿಗೆ ಬರ್ತಾ ಹೋಗುತ್ತೆ. ಈ ವಿಡಿಯೋದ ಮೊದಲ ಭಾಗದಲ್ಲಿ ನಾನು ನವೋದಯ ಆನ್ಲೈನ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತ ಸುಮಾರು ಸಮಸ್ಯೆಗಳನ್ನ ಹೇಳಿದೆ, ಇದಕ್ಕೊಂದು ಪರಿಹಾರ ತಗೊಂಡು ಬಂದಿದ್ದೀನಿ ಅಂತ ಹೇಳಿದೆ. ಏನದು ಪರಿಹಾರ ಅಂತಂದರೆ, ಇಷ್ಟು ದಿನ ನಮ್ಮ ಮಂಜು ಸರ್ ಏನು ಮಾಡ್ತಾಯಿದ್ರು, ಥ್ರೂ ಲೈವ್ ಕ್ಲಾಸ್, ಲೈವ್ ಆಗಿರ್ಬೋದು, ಯೂಟ್ಯೂಬ್ ಲೈವ್ ಆಗಿರ್ಬೋದು, ಅಥವಾ ವೀಡಿಯೋಸ್ಗಳ ಮೂಲಕ ನಿಮಗೆ ಮಾಹಿತಿನ ಕೊಡ್ತಾಯಿದ್ರು. ಬಟ್ ಇದೆಲ್ಲದರ ಸಮಸ್ಯೆನ ನೇರವಾಗಿ ನಿಮ್ಮನ್ನು ಮೀಟ್ ಮಾಡಿ ಬಗೆಹರಿಸ್ಲಿಕ್ಕೋಸ್ಕರ ಒಂದು ನಾವು ಮಾಹಿತಿ ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಸೊ ಏನದು ಮಾಹಿತಿ ಕಾರ್ಯಾಗಾರ, ಎಲ್ಲಿ ಬರುತ್ತೆ, ಏನು ಅಂತ ಕೇಳೋದಾದರೆ, ಶಿಕಾರಿಪುರ ನಗರ ಮತ್ತು ಶಿಕಾರಿಪುರದ ಸುತ್ತಮುತ್ತಲಿನ ಭಾಗದ ಜನರೆಲ್ಲರು, ಫಾರ್ ಎಕ್ಸಾಂಪಲ್ ಶಿರಾಳಕೊಪ್ಪ, Soraba, ಆನವಟ್ಟಿ, ಮಾಸೂರು, Hirekeruru, Rattehalli ಮತ್ತು ಶಿಕಾರಿಪುರಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ಜಿಲ್ಲೆ ಆಗಿರ್ತಕ್ಕಂಥ ಹಾವೇರಿ ಮತ್ತು ಅದರ ಒಂದು ತಾಲೂಕಾಗಿರ್ತಕ್ಕಂಥ ರಾಣೆಬೆನ್ನೂರು, ಈ ಎಲ್ಲ ಭಾಗದ ಜನರೆಲ್ಲರೂ ಕೂಡ ನೇರವಾಗಿ ಬಂದ್ಬಿಟ್ಟು ಮಂಜು ಸರ್ನ ಮೀಟ್ ಮಾಡ್ಬೋದಾಗಿರುತ್ತೆ. ಸೊ ಮೀಟ್ ಮಾಡಿಬಿಟ್ಟು ನಿಮ್ದು ಏನೇ ಸಮಸ್ಯೆಗಳಿದ್ರೂ ಈ ಸಮಸ್ಯೆಗಳಿಗೆ ಪರಿಹಾರ ತಿಳ್ಕೊಬೋದಾಗಿರುತ್ತೆ. ಜೊತೆಗೆ ಆನ್ಲೈನ್ ಅಪ್ಲಿಕೇಶನ್ನು ಕೂಡ ನಾವು ಉಚಿತವಾಗಿ ಈ ಒಂದು ಕಾರ್ಯಾಗಾರದಲ್ಲಿ ಹಾಕ್ಕೊಡ್ಲಿದ್ದೇವೆ. ಸೊ ಹಾಗಾದರೆ ಈ ಕಾರ್ಯಾಗಾರ ಎಲ್ಲಿ ನಡೆಯುತ್ತೆ ಸರ್ ಅಂತ ನೀವು ಕೇಳೋದಾದರೆ, ಕಾರ್ಯಾಗಾರ ನಡೀತಕ್ಕಂಥದ್ದು ದೀನಬಂಧು ನಿವಾಸಿ ಪ್ರೌಢಶಾಲೆ, ಚನ್ನಕೇಶವ ನಗರ, ಚನ್ನಕೇಶವ ದೇವಸ್ಥಾನದ ಹಿಂಭಾಗ, ಕೋರ್ಟ್ ಹತ್ತಿರ, ಶಿಕಾರಿಪುರ. ಸರ್, ಯಾವಾಗ ನಡೆಯುತ್ತೆ ಇದು ಸಭೆ ಅಥವಾ ಕಾರ್ಯಾಗಾರ ಅಂತ ಕೇಳೋದಾದರೆ ನೀವು ದಿನಾಂಕ 14/6/2025 ಶನಿವಾರ ಮಧ್ಯಾಹ್ನ 2:30ರಿಂದ ಈ ಸಭೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಕಾರ್ಯಾಗಾರ, ಮಾಹಿತಿ ಕಾರ್ಯಾಗಾರ ಅಥವಾ ಈ ಒಂದು ಸಭೆ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ನೀವು ಯಾವುದೇ ರೀತಿಯಾದಂತಹ ಶುಲ್ಕನ ಈ ಒಂದು ಕಾರ್ಯಾಗಾರಕ್ಕೆ ನೀಡೋ ಅವಶ್ಯಕತೆ ಇರೋದಿಲ್ಲ. ಈ ಒಂದು ಸಭೆಗೆ ಹಾಜರಾಗ್ಬಿಟ್ಟು ನಿಮ್ಮದು ಏನೇನು ಸಮಸ್ಯೆಗಳಿರುತ್ತೆ, ಗೊಂದಲಗಳಿರುತ್ತೆ related to Navodaya entrance exam ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು, ಜೊತೆಗೆ ಸರ್ ನಮಗೆ ಕರೆಕ್ಟಾಗಿ ಆನ್ಲೈನ್ ಕೋಚಿಂಗ್ ಆಗಿರ್ಬೋದು, ಆಫ್ಲೈನ್ ಕೋಚಿಂಗ್ ಆಗಿರ್ಬೋದು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು. ಆಫ್ಲೈನ್ ಕೋಚಿಂಗ್ ಹೇಗಿರುತ್ತೆ, ಆನ್ಲೈನ್ ಕೋಚಿಂಗ್ ಹೇಗಿರುತ್ತೆ, ನಮಗೆ ಒಂದು ಒಳ್ಳೆ ಪ್ರಾಪರ್ ಕೋಚಿಂಗ್ ಬೇಕು ಅಂತಲೂ ಕೂಡ ನಿಮ್ಮ ಒಂದು ಕ್ವಶನ್ ಆಗಿದ್ದರೆ ಈ ಕ್ವಶನಿಗೂ ಕೂಡ ನೀವು ಈ ಒಂದು ಉಚಿತ ಕಾರ್ಯಾಗಾರದಲ್ಲಿ ಈ ಒಂದು ಕ್ವಶನಿಗೆ ಉತ್ತರನ ಪಡಿಬೋದಾಗಿರುತ್ತೆ. ಸೊ ನಮ್ಮಲ್ಲಿ ಈ ಮಂಜು ಸರು ಈ ಆನ್ಲೈನ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಅರ್ಜಿ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಟ್ಟು, ಜೊತೆಗೆ ಆನ್ಲೈನ್ ಕೋಚಿಂಗ್ ಮತ್ತು ಆಫ್ಲೈನ್ ಕೋಚಿಂಗ್ ಬಗ್ಗೆನೂ ನಿಮಗೆ ಸಂಪೂರ್ಣವಾದ ಮಾಹಿತಿನ ಕೊಡಲಿದ್ದಾರೆ. ಇದ್ರ ಜೊತೆಗೆ ಸೆಲೆಕ್ಷನ್ ಕ್ರೈಟೀರಿಯಾ ಹೇಗಿರುತ್ತೆ ಸರ್, ನವೋದಯ ಎಂಟ್ರೆನ್ಸ್ ಎಕ್ಸಾಮಲ್ಲಿ ನಮ್ಮ ಮಗುನ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ, ಯಾವ್ಯಾವ ಸಬ್ಜೆಕ್ಟ್ ಓದಬೇಕು, ಹೇಗೆ ಓದಬೇಕು, ಎಷ್ಟು ಮಾರ್ಕ್ಸ್ ಬಂದರೆ ಸೆಲೆಕ್ಟ್ ಆಗ್ತಾರೆ, ಇದೆಲ್ಲದೂ ಕೂಡ ನಿಮಗೆ ನೇರವಾಗಿ ಫೇಸ್ ಟು ಫೇಸ್ ನಿಮಗೆ ಮಂಜು ಸರು ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರನ ಕೊಡಲಿದ್ದಾರೆ. ಸೊ ಹಾಗಾಗಿ ತಾವೆಲ್ಲರೂ ನಾನು ಈಗೇನು ಯಾವ್ಯಾವ ಊರುಗಳ ಹೆಸರೆಲ್ಲ ಹೇಳಿದೆ, ಶಿಕಾರಿಪುರಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ದಿನಾಂಕದಿಂದ 14ನೇ ತಾರೀಕು ನಾನು ಹೇಳಿರ್ತಕ್ಕಂಥ ಈ ಸ್ಥಳಕ್ಕೆ ಭೇಟಿಯಾಗಿ ನೀವು ಫೇಸ್ ಟು ಫೇಸ್ ಮಂಜು ಸರ್ನ ಮೀಟ್ ಮಾಡಿ ಎಲ್ಲ ಸಮಸ್ಯೆಗಳಿಗೆ ನೀವು ಉತ್ತರನ ಕಂಡ್ಕೋಬೋದಾಗಿರುತ್ತೆ. ಸೊ ಇದಿಷ್ಟು ಶಿಕಾರಿಪುರ ಸುತ್ತಮುತ್ತದ ಭಾಗದ ಜನರಿಗೆ ಕೊಟ್ಟಿರ್ತಕ್ಕಂತಹ ಮಾಹಿತಿ ಇದಾಗಿದ್ದು, ಈಗ ನೆಕ್ಸ್ಟ್ ಸರ್ ಬರೀ ಶಿಕಾರಿಪುರ ಮಾತ್ರನಾ, ಬೇರೆ ಊರಲ್ಲೆಲ್ಲೂ ಇಲ್ವಾ ಅಂತ ನೀವು ಕೇಳೋದಾದರೆ, ಶಿವಮೊಗ್ಗ ನಗರಕ್ಕೆ ಸಂಬಂಧಪಟ್ಟಂತೆ ಸೇಮ್ ನನಗೇನು ಹೇಳಿದೆ ನಿಮಗೆ ಮಾಹಿತಿನ, ಸೊ ಇದೆಲ್ಲ ಗೊಂದಲಗಳಿಗೆ ನಿಮಗೆ ಪರಿಹಾರ ಬೇಕು ಅಂತಂದರೆ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ನಗರದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಭಾಗದ ಜನರೆಲ್ಲರೂ ಕೂಡ ನೀವು ದಿನಾಂಕ 15/6/2025ರಂದು ಭಾನುವಾರ ಬೆಳಗ್ಗೆ 10:30ಕ್ಕೆ ಎಲ್ಲಿ ಬರಬೇಕು ಸರ್?
Shikshanave Shakti ಸ್ಪರ್ಧಾ ಕ್ರಿಯೇಟಿವ್ ನವೋದಯ ತರಬೇತಿ ಕೇಂದ್ರ, ಸತೀಶ್ ಟೈರ್ಸ್ ಮೊದಲ ಮಹಡಿ, ಜಿಲ್ಲಾ ಪಂಚಾಯತ್ ಕಚೇರಿ ಪಕ್ಕ, ಕುವೆಂಪು ರಸ್ತೆ, ಶಿವಮೊಗ್ಗ. ಈ ಒಂದು ಸ್ಥಳದಲ್ಲಿ ನಾನು ಹೇಳಿರ್ತಕ್ಕಂಥ ದಿನಾಂಕ ಬೆಳಗ್ಗೆ 10:30ಕ್ಕೆ ನೀವು ವಿಸಿಟ್ ಮಾಡಿದರೆ ಈ ಒಂದು ಸ್ಥಳಕ್ಕೆ ಮಂಜು ಸರ್ ನಿಮ್ಮ ನಾನು ಇಷ್ಟೋ ತನಕ ಏನೇನೆಲ್ಲ ಸಮಸ್ಯೆಗಳು ಹೇಳಿದ್ದೀನಿ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಉತ್ತರಗಳನ್ನು ನಿಮಗೆ ಕೊಡಲಿದ್ದು ನಿಮ್ಮ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸನ ಮಂಜು ಸರ್ ಮಾಡಲಿದ್ದಾರೆ. ಸೊ ನಾನು ಹೇಳಿರ್ತಕ್ಕಂಥ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇದೆಲ್ರಿಗೂ ಬೇಕಾಗಿರ್ತಕ್ಕಂತಹ ಮಾಹಿತಿ ವಿಷಯಗಳಿದು ಇದರಲ್ಲಿ ಇರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನು ಬೇರೆ ಮಾಹಿತಿ ಒಟ್ಟಿಗೆ ನಿಮ್ಮ ಎದುರುಗಡೆ ಸಿಗ್ತೀನಿ ಅಂತ ಹೇಳ್ತಾ, until then take care, bye.